ತೊಕ್ಕೋಟು ಒಳಂಪೇಟೆದ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ವತಿರ್ದು 27ನೇ ವರ್ಷದ ಮುದ್ದು ಕೃಷ್ಣ 2024 ಆಗಸ್ಟ್ 18 ಬೊಕ್ಕ 25 ತಾರೀಕಿಗೆ ನಡಪೆರ ಉಂಡು ಪಣದು ಕಾರ್ಯಕ್ರಮ ಸಂಯೋಜಕರು ಅಶೋಕ್ ಗುರಿಕಾರ್ಯರು ತೆರಿಪಾದರು. ಸುದ್ದಿಗೋಷ್ಠಿ ಪಾತಿರಂದು ಈ ವಿಷಯ ತೆರಿಪಾಯಿನ ತೊಕ್ಕೋಟು ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ದ ಕಾರ್ಯಕ್ರಮ ಸಂಯೋಜಕರು ಅಶೋಕ್ ಗುರಿಕಾರ, ತೊಕ್ಕೋಟು ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ದ 27ನೇ ವರ್ಷದ ಮುದ್ದುಕೃಷ್ಣ 2024 ಕಾರ್ಯಕ್ರಮ ಆಗಸ್ಟ್ 18 ಬೊಕ್ಕ 25 ತಾರೀಕಿಗೆ ನಡಪೆರೆ ಇದ್ದದು. ಇದತ್ತ ಅಂಗವಾದ ಪ್ರಾಥಮಿಕ ಬೊಕ್ಕ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬೇತೆ ಬೇತೆ ರೀತಿಯ ಸಾಂಸ್ಕೃತಿಕ ಸ್ಪರ್ಧೆಲು ನಡಪೆರೆ ಉಂಡು ಪಣದು ವಿವರ ಕೊರಿಯರು. ಆಗಸ್ಟ್ 18 ತಾರೀಕಿಗೆ ಶ್ರೀ ಚೀರ್ಮ ಭಗವತಿ ಕ್ಷೇತ್ರಡ್ ಕಾಂಡೆ ಎನ್ಮ ಗಂಡೆರ್ದು ಬೇತೆ ಬೇತೆ ರೀತಿಯ ಸ್ಪರ್ಧೆಲು ನಡಪೆರ ಉಂಡು. ಭಾಷಣ, ಭಕ್ತಿಗೀತೆ, ಭಗವದ್ಗೀತೆ ಕಂಠಪಾಠ, ಮುದ್ದು ಕೃಷ್ಣ, ರಾಧಾಕೃಷ್ಣ ಚಿತ್ರ ರಚನೆ ನಡಪೆರ ಉಂಡು. ಆಗಸ್ಟ್ 25 ತಾರೀಕಿಗೆ ಐತಾರ ಮುದ್ದು ಕೃಷ್ಣ ಸ್ಪರ್ಧೆ ತೋಕೋಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಂಗಮಂದಿರಡು ನಡಪೆರೆ ಇತ್ತದು. 3 ವರ್ಷದ ಉಲಾಯ್ದ ಜೋಕ್ಲೆಗ್ ಮುದ್ದು ಕೃಷ್ಣ ವೇಷ ಪ್ರದರ್ಶನ ಸ್ಪರ್ಧೆ, ಮೂಜೆರ್ದು 6 ವರ್ಷದ ಉಲಾಯ್ದ ಜೋಕ್ಲೆಗ್ ಪುಟಾಣಿ ಕೃಷ್ಣ, ಒಂಜೆರ್ದು ಮೂಜನೇ ತರಗತಿದ ಜೋಕ್ಲೆಗ್ ಬಾಲಕೃಷ್ಣ, ನಾಲೆರ್ದು ಏಳನೇ ತರಗತಿ ಬೊಕ್ಕ ಪ್ರೌಢಶಾಲಾ ಜೋಕ್ಲೆಗ್ ರಾಧಾಕೃಷ್ಣ ಗೀತಾ ನೃತ್ಯ, ಸಮೂಹ ಗೀತಾ ನೃತ್ಯ ಸ್ಪರ್ಧೆ ನಡಪೆರ ಉಂಡು ಪಂಡದು ಕಾರ್ಯಕ್ರಮ ಸಂಯೋಜಕರು ಅಶೋಕ್ ಗುರಿಕಾರ ಕಾರ್ಯಕ್ರಮದ ಸಂಪೂರ್ಣ ವಿವರ ಕೊರಿಯರು.
26 ವರ್ಷಗಳಿಂದ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುವ ಈ ಸಮಿತಿಯು ಉಚಿತ ಯೋಗ ಶಿಬಿರ, ಉಚಿತ ವೈದ್ಯಕೀಯ ಶಿಬಿರ ಹಾಗೂ ದಶಮಾನೋತ್ಸವದ ಸಂದರ್ಭದಲ್ಲಿ ವಿಕಲಚೇತನರಿಗೆ 12 ಜನ ಫಲಾನುಭವಿಗಳಿಗೆ ತ್ರಿಚಕ್ರ ಸೈಕಲ್ ವಿತರಣೆಯೊಂದಿಗೆ ಧನ ಸಹಾಯವನ್ನು ನೀಡಿರುತ್ತೇವೆ. ಹಾಗೆಯೇ ಶ್ರವಣ ಸಾಧನ, ಉಚಿತ ಕನ್ನಡಕ ವಿತರಣೆ ಹಾಗೂ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಅಬ್ಬರದ ಪ್ರಚಾರವಿಲ್ಲದೆ ಜನಸಾಮಾನ್ಯರಿಗೆ ಒಳ್ಳೆಯ ರೀತಿಯಿಂದ ಸೇವೆಯನ್ನು ನಡೆಸುತ್ತಾ ಬಂದಿರುವ ಈ ಸಮಿತಿಯು ಈ ವರ್ಷ ಮುದ್ದುಕೃಷ್ಣ 2024ನೇ ಕಾರ್ಯಕ್ರಮವನ್ನು ದಿನಾಂಕ 18 ಆಗಸ್ಟ್ 2024 ಮತ್ತು 25ನೇ ಆಗಸ್ಟ್ 2024ನೇ ಆದಿತ್ಯವಾರದಂದು ನಡೆಸುವುದೆಂದು ನಾವು ತೀರ್ಮಾನಿಸಿದ ಪ್ರಕಾರ ಪ್ರಾರಂಭದ 18ನೇ ತಾರೀಕಿನ ಕಾರ್ಯಕ್ರಮವನ್ನು ಉಳ್ಳಾಲ ಶ್ರೀ ಚಿರುಂಬ ಭಗವತಿ ಕ್ಷೇತ್ರದಲ್ಲಿಯೂ ಹಾಗೆ 25ನೇ ದಿನದ ಕಾರ್ಯಕ್ರಮವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಂಗಮಂದಿರದಲ್ಲಿ ನಡೆಸುವುದೆಂದು ತೀರ್ಮಾನಿಸಲಾಗಿದೆ. 18 ತಾರೀಕಿನ ಕಾರ್ಯಕ್ರಮವನ್ನು ಚಿರುಂಬ ಭಗವತಿ ಕ್ಷೇತ್ರದಲ್ಲಿ ಭಾಷಣ, ಭಕ್ತಿಗೀತೆ, ಭಗವದ್ಗೀತೆ ಕಂಠಪಾಠ, ಚಿತ್ರರಚನೆ ಈ ಒಂದು ಸ್ಪರ್ಧಾ ಕಾರ್ಯಕ್ರಮವನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ಸ್ಪರ್ಧಾ ರೂಪವಾಗಿ ನಾವು ಹಲವಾರು ವರ್ಷಗಳಿಂದ ಹಮ್ಮಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರದ ಅಚ್ಚಮಾರು ಹಾಗೂ ಸ್ಪರ್ಧೆಗೆ ಆಗಮಿಸಿದಂಥ ಪುಟಾಣಿ ಮಕ್ಕಳ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ. ಹಾಗೆಯೇ ದಿನಾಂಕ 25/8/2024ನೇ ಆದಿತ್ಯವಾರದಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಂಗಮಂದಿರ, ತೊಕ್ಕೊಟ್ಟು ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ 7 ಗಂಟೆಗೆ ಶ್ರೀ ಸತ್ಯನಾರಾಯಣ ಬಾಲವೃಂದ ಬಗಂಬಿಲ ಈ ಪುಟಾಣಿ ಮಕ್ಕಳಿಂದ ಭಜನೆ ಕಾರ್ಯಕ್ರಮದೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮವು ದೀಪ ಪ್ರಜ್ವಲನೆ, ತದನಂತರ 3 ವರ್ಷದ ಒಳಗಿನ ಮಕ್ಕಳಿಗೆ ಮುದ್ದುಕೃಷ್ಣ ವೇಷ ಸ್ಪರ್ಧೆ ಹಾಗೂ 3ರಿಂದ 6ನೇ ವರ್ಷದ ಒಳಗಿನ ಮಕ್ಕಳಿಗೆ ಪುಟಾಣಿ ಕೃಷ್ಣ ಎಲ್ಲ ಕಾರ್ಯಕ್ರಮಗಳು 1 ನಿಮಿಷದ ಕಾಲಾವಕಾಶ. ಹಾಗೆ ಮಧ್ಯಾಹ್ನದ 2 ಗಂಟೆಯ ನಂತರ ಬಾಲಕೃಷ್ಣ ಶ್ರೀಕೃಷ್ಣನ ವೇಷ ಪ್ರದರ್ಶನ ಸ್ಪರ್ಧೆ 2 ನಿಮಿಷದ ಕಾಲಾವಕಾಶವನ್ನು ನಾವು ಕೊಟ್ಟಿರುತ್ತೇವೆ. ಹಾಗೆ 18 ಆಗಸ್ಟ್ 2024ನೇ ದಿನಾಂಕದಂದು ನಡೆದಂಥ ಭಾಷಣ ಸ್ಪರ್ಧೆ, ಭಕ್ತಿಗೀತೆ, ಭಗವದ್ಗೀತೆ ಕಂಠಪಾಠ ಹಾಗೂ ಚಿತ್ರರಚನೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಅದೇ ದಿವಸ 25ನೇ ತಾರೀಕಿನ ದಿನಾಂಕದಂದು ನಾವು ಬಹುಮಾನ ವಿತರಣೆಯನ್ನು ಗಣ್ಯರ ಉಪಸ್ಥಿತಿಯಲ್ಲಿ ಮಾಡಲಿಕ್ಕಿದ್ದೇವೆ. ಹಾಗೆ ಮುದ್ದು ಕೃಷ್ಣ, ಪುಟಾಣಿ ಕೃಷ್ಣ, ಬಾಲಕೃಷ್ಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಪುಟಾಣಿಗಳಿಗೆ ಸ್ಮರಣಿಕೆಯನ್ನು ಹಾಗೂ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಪ್ರಥಮ ವಿಜೇತ ಮಗುವಿಗೆ ಚಿನ್ನದ ಪದಕ, ಕಿರೀಟ ಹಾಗೂ ಪ್ರಶಸ್ತಿ ಫಲಕದೊಂದಿಗೆ ಗೌರವಿಸಲಿಕ್ಕಿದ್ದೇವೆ. ಮತ್ತು ಮುದ್ದುಕೃಷ್ಣ, ಪುಟಾಣಿ ಕೃಷ್ಣ, ಬಾಲಕೃಷ್ಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಸ್ಮರಣಿಕೆಯನ್ನು ನೀಡಲಿಕ್ಕಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ನಮ್ಮ ಸಮಿತಿಯ ಪರವಾಗಿ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಾಗೆಯೇ 25ನೇ ತಾರೀಕಿನ ದಿವಸ 4 ಮತ್ತು 7ನೇ ತರಗತಿ ಮತ್ತು ಪ್ರೌಢಶಾಲಾ ವಿಭಾಗಗಳಿಗೆ ರಾಧಾಕೃಷ್ಣ ಗೀತಾ ನೃತ್ಯ, ಸಮೂಹ ಗೀತಾ ನೃತ್ಯ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿರುತ್ತೇವೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧೆಗಳು ಭಾಗವಹಿಸಿ ತಮ್ಮ ಕಾರ್ಯಕ್ರಮವನ್ನು ಇನ್ನೂ ಆದಷ್ಟು ಹೆಚ್ಚಿನ ಬೆಂಬಲದೊಂದಿಗೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು, ಪ್ರಚಾರ ಮಾಧ್ಯಮದವರು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಮುಂಚೆಯೂ ನಮ್ಮೊಂದಿಗೆ ನೀವು ತುಂಬಾ ರೀತಿಯಲ್ಲಿ ಸಹಕರಿಸಿದ್ದೀರಿ, ಅಭಿನಂದನೆಗಳು. ಮುಂದೆಯೂ ತಮ್ಮ ಸಹಕಾರವನ್ನು ಯಾಚಿಸುತ್ತಾ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಪ್ರಚಾರಪಡಿಸಿ.
ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ದ ಅಧ್ಯಕ್ಷರು ಚಂದ್ರಕಾಂತ್, ಉಪಾಧ್ಯಕ್ಷರು ಸತೀಶ್ ಸೋಮೇಶ್ವರ, ಪ್ರಧಾನ ಕಾರ್ಯದರ್ಶಿ ಭವಿತ್ ಬಂಗೇರ ಸುದ್ದಿಗೋಷ್ಠಿಯೊಡಿಗೆತ್ತರು.